ಆರಾಮವಾಗಿ ಸುಖಾಸನದಲ್ಲಿ ಕುತ್ಕೊಳ್ಳಿ, ಕೈಗಳನ್ನು ಮುದ್ರೆ ಇಟ್ಕೊಳ್ಳಿ. ಆರಾಮ್ಸಾಗಿ ನಿಧಾನವಾಗಿ ಮೂಗಿನ ತುದಿಯನ್ನು ನೋಡ್ತಾ ಹಗುರವಾಗಿ ಕಣ್ಣುಗಳನ್ನು ಮುಚ್ಚಿ ನಿಧಾನವಾಗಿ ಉಸಿರು ತಗೊಳ್ಳಿ, ನಿಧಾನವಾಗಿ ಉಸಿರು ಬಿಡಿ. ಸಹಜ ಬಿಡಿ. ಉಸಿರಾಟವನ್ನು ಹಾಗೆ ಗಮನಿಸ್ತಾ ಇರಿ. ಮುಖದಲ್ಲಿ ಪ್ರಸನ್ನತೆ ತುಂಬಿರಲಿ. ಮುಖದ ಮಾಂಸಖಂಡಗಳ ಸೊಡೀಲ ಬಿಡಿ. ದೇಹ ಸಂಪೂರ್ಣ ಸೊಡೀಲ ಬಿಡಿ. ಶುಭ ಮುಂಜಾನೆಯಲ್ಲಿ ಸೂಸುವ ತಂಗಾಳಿ, ತಂಪಾಗಿರುವಂಥ ವಾತಾವರಣ. ಈ ಬ್ರಹ್ಮ ಮುಹೂರ್ತದ ಒಳಗಡೆ ನಾವು ವಾಯು ಸೇವನೆಯನ್ನು ಮಾಡ್ತಾ ಧ್ಯಾನ ಸ್ಥಿತಿಯಲ್ಲಿದ್ದೀವಿ. ಧ್ಯಾನ ಸ್ಥಿತಿ, ಧ್ಯಾನ ಬಹಳ ಮಹತ್ವಪೂರ್ಣವಾಗಿರುವಂಥದ್ದು. ಆ ಧ್ಯಾನವನ್ನು ಮಾಡ್ತಾ ಹಚ್ಚ ಹಸಿರಾಗಿರುವಂಥ ಹುಲ್ಲಿನ ಹಾಸಿಗೆ ಮೇಲೆ ಸುತ್ತಲೂ ಮರಗಿಡಗಳು, ಹಕ್ಕಿಗಳ ಇಂಚರದ ನಾದ, ಚಿಲಿಪಿಲಿ, ಶುಭ ಮುಂಜಾನೆಯಲ್ಲಿ ಸಂಪೂರ್ಣ ಶಾಂತವಾಗಿರುವಂಥ ವಾತಾವರಣ. ಆ ಶಾಂತವಾಗಿರುವಂಥ ವಾತಾವರಣದಲ್ಲಿ ನಾವು ಶಾಂತವಾಗೋಣ, ಶಾಂತತೆಯಿಂದ ಕೂಡೋಣ, ಶಾಂತತೆಯಿಂದ ಅನುಭವಿಸೋಣ. ಮನಸ್ಸು ಸಮಾಧಾನ, ಮನಸ್ಸು ಸಾವಧಾನ, ಶಾಂತ ಸ್ಥಿತಿ, ಹಗುರ ಸ್ಥಿತಿ, ತಾಜಾತನ ಇವೆಲ್ಲವನ್ನು ಅನುಭವಿಸಿ ಆರಾಮ್ ಕೂತ್ಕೊಳ್ಳಿ. ಆರಾಮವಾಗಿ ನೋಡಿ ಎಷ್ಟು ದೇಹ ಸ್ಥಿರವಾಗಿದೆ, ಕೈ ಬೆರಳುಗಳು ಮುದ್ರೆಯಲ್ಲಿ ಸ್ಥಿರವಾಗಿದೆ. ಇದನ್ನು ಬೇಕು. ನಿಧಾನ ತನ್ನಷ್ಟು ತಾನು ಉಸಿರು ಒಳ ಹೋಗ್ತಾ ಇರುತ್ತೆ, ಗಮನಿಸ್ತಾ ಇರಿ. ನೋಡಿ, ನಿಧಾನವಾಗಿ ಎರಡು ಕೈಗಳನ್ನು ಜೋಡಿಸ್ಕೊಳ್ಳಿ. ಆರಾಮ್ಸೆ ಪ್ರಕೃತಿ ಪಂಚಭೂತಗಳಿಗೆ ಇಷ್ಟವಾದ ದೇವರಿಗೆ ಮೊದಲು ಕೃತಜ್ಞತೆಯನ್ನು ಬೆಳಗ್ಗೆ ಸಲ್ಲಿಸಿ. ಕೃತಜ್ಞತೆಯನ್ನು ಸಲ್ಲಿಸುವುದರಿಂದ ಭಾಳಷ್ಟು ಅದ್ಭುತವಾಗಿರುವಂಥ ಶಕ್ತಿಯನ್ನು ನಮಗೆ ಸಿಗ್ತಾ ಇರುತ್ತೆ.
ಪ್ರಕೃತಿ, ಪಂಚಭೂತ, ಇಷ್ಟವಾದ ದೇವರು, ಜೀವ ಕೊಟ್ಟಿರುವಂಥ ಜೀವಂತ ದೇವರು, ತಾಯಿ ತಂದೆ, ಈ ಸ್ವಚ್ಛಂದವಾಗಿರುವಂಥ ಪರಿಸರ, ಶುಭ ಮುಂಜಾನೆ ಒಳಗಡೆ ಎಲ್ಲ ಜೀವಿಗಳು ಖುಷಿ ಖುಷಿಯಾಗಿರುವಂಥಕ್ಕ, ಎಲ್ಲ ಮರ ಗಿಡಗಳಿಗೆ, ಹೂ ಬಳ್ಳಿಗಳಿಗೆ ಎಲ್ಲದಕ್ಕೂ ಕೃತಜ್ಞತೆಯ ಪ್ರಣಾಮಗಳನ್ನು ಸಲ್ಲಿಸಿ. ಕೃತಜ್ಞತೆಯ ಪ್ರಣಾಮ, ಕೃತಜ್ಞತೆಯನ್ನು ಪ್ರಣಾಮಗಳನ್ನು ಸಲ್ಲಿಸ್ತಾ ಸಲ್ಲಿಸ್ತಾ ಈ ಜೀವ ಇರುವ ದೇಹಕ್ಕೆ ಒಂದು ಶಕ್ತಿಯನ್ನು ಪಡ್ಕೊಳ್ಳಿ, ಆಂತರಿಕ ಶಕ್ತಿಯನ್ನು ಪಡ್ಕೊಳ್ಳಿ. ಇವತ್ತಿನ ದಿನದ ಎಲ್ಲ ಕಾರ್ಯಗಳಲ್ಲಿ ಶಕ್ತಿ. ಹಾಗೆ ನಿಧಾನವಾಗಿ ಎರಡೂ ಕೈಗಳನ್ನು ಉಜ್ಜಿ, ಚೆನ್ನಾಗಿ ಉಜ್ಜಿ ಮುಖದ ಮೇಲೆ ಸಾವಕಾಶವಾಗಿ ಸ್ಪರ್ಶ ಮಾಡಿಕೊಳ್ಳಿ, ಸ್ಮೂತಾಗಿ ಮಸಾಜ್ ಮಾಡಿಕೊಳ್ಳಿ. ಆರಾಮ್ಸೆ ಎರಡೂ ಕೈಗಳನ್ನು ಕಣ್ಮುಂದೆ ತೆಗೆದುಕೊಂಡು ಅಗಲು ಮಾಡಿಕೊಂಡು ಕನ್ನಡಿ ಹಿಡ್ಕೊಂಡಂಗೆ ಹಿಡ್ಕೊಂಡು ಸಾವಕಾಶವಾಗಿ ಕಣ್ಣು ತೆರಿತಾ ಹಸ್ತದ ರೇಖೆಯನ್ನು ನೋಡಿ, ಎರಡು ಹಸ್ತಗಳಲ್ಲಿ ತಾಯಿ ತಂದೆಯನ್ನು ಕಾಣಿ, ಮಧ್ಯದಲ್ಲಿ ಗುರುವನ್ನು ಕಾಣುತ್ತಾ ಆರಾಮ್ಸೆ ಎರಡೂ ಕೈ ಜೋಡಿಸ್ಕೊಂಡು ಕೃತಜ್ಞತೆಯ ಪ್ರಣಾಮಗಳ ಸಲ್ಲಿಸಿ ಆರಾಮ್ಸೆ ಹಾಕಿ ವಿಶ್ರಾಂತಿ ಸ್ಥಿತಿಯಿಂದ ಆರಾಮ್ ಬನ್ನಿ.